Hello everyone, welcome back to my channel. ನೀವೇನಾದ್ರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಆದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಹೊಟ್ಟೆ ಬೊಜ್ಜು ಕರಗಿಸೋದು ತುಂಬ ಸುಲಭ ಅಲ್ಲ. ಅದನ್ನು ಕರಗಿಸೋದಕ್ಕೆ ಆಹಾರ ಪದ್ಧತಿ ಆಗಿರಲಿ, ಎಕ್ಸಸೈಸ್ ಆಗಿರಲಿ, ನಾವು ಕರೆಕ್ಟಾಗಿ ರೊಟೀನ್ನ ಮೇಂಟೈನ್ ಮಾಡಿದ್ರೆ ನಾವು ನಮ್ಮ ಬೆಲ್ಲಿ ಫ್ಯಾಟ್ನ ಕರಗಿಸ್ಬೋದು. ನಾನಿಲ್ಲಿ ಏಳು ಆಹಾರಗಳನ್ನ ತಿಂದರೆ ಹೇಗೆ ಒಂದೇ ತಿಂಗಳಲ್ಲಿ ಹೊಟ್ಟೆ ಕೊಬ್ಬನ್ನ ಕರಗಿಸ್ಬೋದು ಅನ್ನೋದನ್ನು ತಿಳಿಸ್ತಾ ಹೋಗ್ತೀನಿ. ಯಾರೂ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈಗಂತೂ ತುಂಬ ಜನ ಕಂಪ್ಯೂಟರ್ ಮುಂದೆ ಕುಳಿತು ದಿನವಿಡೀ ಕೆಲಸ ಮಾಡ್ತಾರೆ. ಕಾಲೇಜ್ ಮುಗಿಸಿ ಈಗ ತಾನೇ ಕೆಲಸಕ್ಕೆ ಹೋಗಿ ಸೇರ್ಕೊಂಡವರು ಇದ್ದಾರೆ. ನಿಧಾನವಾಗಿ ಹೊಟ್ಟೆ ಬರೋ ಶಾ ಹೊಟ್ಟೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಏಕೆಂದರೆ ಹೊಟ್ಟೆಯಲ್ಲಿ ಕೊಬ್ಬು ಸಂಗ್ರಹವಾಗುವುದು ಶುರುವಾಗಿರುತ್ತೆ. ಏಕೆಂದರೆ ಒಂದೇ ಕಡೆ ಕೂತಿ ಊಟ ಮಾಡೋದು, ಕೆಲಸ ಮಾಡೋದು ಎಲ್ಲ ಒಂದೇ ಕಡೆ ಆಗಿರೋದ್ರಿಂದ ತುಂಬ ಫ್ಯಾಟ್ ಅಥವಾ ಏನು ಬೊಜ್ಜು ಅಂತ ಹೇಳ್ತಾರೆ, ಅದು ತುಂಬ ಜಾಸ್ತಿ ಆಗುತ್ತೆ. ಈಗಂತೂ ತುಂಬ ಯಂಗ್ಸ್ಟರ್ಸ್ ಫೇಸ್ ಮಾಡ್ತಿರೋಂಥ ಪ್ರಾಬ್ಲಮ್ ಬಂದ್ಬಿಟ್ಟು ಬೆಲ್ಲಿ ಫ್ಯಾಟ್. ಈ ಬೆಲ್ಲಿ ಫ್ಯಾಟ್ನ ಕರಗಿಸೋದು ಹೇಗೆ? ಈ ಹೊಟ್ಟೆಯಲ್ಲಿ ಸಂಗ್ರಹವಾಗುವ ಕೊಬ್ಬು ತುಂಬಾ ಹಠಮಾರಿ ಮತ್ತು ಇದನ್ನು ಕರಗಿಸಬೇಕು ಅಂದರೆ ಸರಿಯಾದ ಆಹಾರ ಕ್ರಮ ಮತ್ತು ವ್ಯಾಯಾಮ ಮಾತ್ರ ಸಾಧ್ಯ. ಈ ಹೊಟ್ಟೆ ಹೊಟ್ಟೆಯ ಕೊಬ್ಬನ್ನು ಕರಗಿಸಲು ನಿಮ್ಮ ಆಹಾರದಲ್ಲಿ ನೀವು ಸೇರಿಸಬಹುದಾದ ಕೆಲವು ಅತ್ಯುತ್ತಮ ಸಸ್ಯಾಹಾರಿ ಭಾರತೀಯ ಆಹಾರಗಳನ್ನ ನಾನು ತಿಳಿಸ್ತಾ ಬರ್ತೀನಿ. ಅದು ಯಾವ್ದ್ಯಾವುದು ಅಂತ ನೋಡಿ. ಹಸಿರು ಸೊಪ್ಪುಗಳು. ವಿವಿಧ ರೀತಿಯ ಸೊಪ್ಪುಗಳು, ತರಕಾರಿಗಳು ಸೇವಿಸುವಂತೆ ಮನೆಯಲ್ಲಿ ತಂದೆ ತಾಯಿ ಆಗಾಗ್ಗೆ ನಮಗೆ ಹೇಳುತ್ತಲೇ ಇರ್ತಾರೆ. ಹೌದು, ನಮ್ಮ ಆಹಾರದಲ್ಲಿ ಪಾಲಕ್, ಕೇಲ್, ಲೆಟ್ಯೂಸ್ ಮತ್ತು ಇತರ ಎಲೆ ತರಕಾರಿಗಳನ್ನು ಸೇವಿಸುವುದು ಬಹಳ ಮುಖ್ಯ. ಹೆಚ್ಚಿನ ಕಬ್ಬಿಣ ಮತ್ತು ಪೋಷಕಾಂಶಗಳ ಅಂಶದಿಂದಾಗಿ ಪಾಲಕ್ನಂತಹ ಎಲೆಗಳ ಸೊಪ್ಪುಗಳು ಚಯಾಪಚಯವನ್ನು ಹೆಚ್ಚಿಸುತ್ತದೆ ಮತ್ತು ದೇಹವು ಕ್ಯಾಲೋರಿಗಳನ್ನು ಸುಡುವ ಪ್ರಮಾಣವನ್ನು ಹೆಚ್ಚಿಸುತ್ತದೆ. ನಿಮ್ಮ ಹಗಲಿನಲ್ಲಿ ಊಟಕ್ಕೆ ನೀವು ಕನಿಷ್ಠ ಎಂದಾದರೂ ಒಂದು ಬಟ್ಟಲು ಸೊಪ್ಪುಗಳನ್ನಾದರೂ ಸೇರಿಸಿಕೊಳ್ಳಬೇಕು. ಎರಡನೆಯದು ಅಣಬೆಗಳು, ಅಂದರೆ ಮಶ್ರೂಮ್. ಅಣಬೆಗಳು ಅತ್ಯಂತ ಪ್ರೀತಿಪಾತ್ರ ಸಸ್ಯಾಹಾರಿ ಭಾರತೀಯ ಆಹಾರಗಳಲ್ಲಿ ಒಂದಾಗಿದ್ದು, ಇವುಗಳು ತಿನ್ನಲು ತುಂಬಾ ರುಚಿಕರವಾಗಿದ್ದು ಮತ್ತು ಹೊಟ್ಟೆಯಲ್ಲಿ ಸಂಗ್ರಹವಾದ ಕೊಬ್ಬನ್ನು ಸುಡುವ ಗುಣಲಕ್ಷಣಗಳನ್ನು ಸಹ ಹೊಂದಿದೆ. ಅಣಬೆಗಳಲ್ಲಿ ಪ್ರೋಟೀನ್ಸ್ ಅಂಶ ಇರುತ್ತದೆ ಮತ್ತು ಚಯಾಪಚಯವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಇವೆಲ್ಲವೂ ಹೊಟ್ಟೆಯಲ್ಲಿನ ಹೆಚ್ಚುವರಿ ಕೊಬ್ಬನ್ನು ಸಹ ಕರಗಿಸಲು ಕಾರಣವಾಗುತ್ತದೆ. ಮೂರನೆಯದು ಕಡಲೆ. ಕಡಲೆ ಹೆಚ್ಚಿನ ಪ್ರೋಟೀನ್ ಅಂಶಕ್ಕೆ ಹೆಸರುವಾಸಿಯಾಗಿದೆ. ಕೇವಲ ಒಂದು ಕಪ್ ಬೇಯಿಸಿದ ಕಡಲೆಯಲ್ಲಿ ಸುಮಾರು ಹದಿನೈದು ಗ್ರಾಂ ಪ್ರೋಟೀನ್ ಇರುತ್ತದೆ. ಕಡಲೆ ಕಬ್ಬಿಣ, ಸಂಕೀರ್ಣ ಕಾರ್ಬೋಹೈಡ್ರೇಟ್ಸ್ಗಳು, ನಾರುಗಳು, ಫೋಲೇಟ್, ರಂಜಕ, ಫ್ಯಾಟಿ ಆಸಿಡ್, ಮ್ಯಾಗ್ನೀಷಿಯಸ್ ಮತ್ತು ಇತರ ಸಸ್ಯ ಸಂಯುಕ್ತಗಳ ಉತ್ತಮ ಮೂಲವಾಗಿದೆ. ಇವು ಕಡಲೆಯನ್ನು ಹೊಟ್ಟೆಯ ಕೊಬ್ಬನ್ನು ಕರಗಿಸಲು ಉತ್ತಮ ಸಸ್ಯಾಹಾರಿ ಆಹಾರ ಪದಾರ್ಥವನ್ನಾಗಿ ಮಾಡುತ್ತದೆ. ನಾಲ್ಕನೆಯದು ಬೇಳೆಕಾಳುಗಳು. ಭಾರತೀಯ ಮನೆಗಳಲ್ಲಿ ಪ್ರಧಾನವಾದ ಬೇಳೆಕಾಳುಗಳು ಅಥವಾ ದಾಲ್ ಪ್ರೋಟೀನ್ನ ಉತ್ತಮ ಮೂಲವಾಗಿದೆ. ಒಂದು ಕಪ್ ಬೇಯಿಸಿದ ಬೇಳೆಯಲ್ಲಿ ಹದಿನೆಂಟು ಗ್ರಾಂ ಪ್ರೋಟೀನ್ ಇರುತ್ತದೆ. ನಿಮ್ಮ ಬರೀ ಬೇಳೆಯಿಂದ ನಿಮಗೆ ಬೇಸರವಾಗಿದ್ದರೆ ನೀವು ಕೆಲವು ಬೇಳೆಕಾಳುಗಳನ್ನು ಮಿಕ್ಸ್ ಮಾಡಿಕೊಂಡು ಅವುಗಳನ್ನು ಬಟ್ಟಲಿನಲ್ಲಿ ಕುದಿಸಿಕೊಂಡು ಸಹ ಸೇವಿಸಬಹುದು. ನಾರಿನಲ್ಲಿ ಉತ್ತಮ ಮೂಲಗಳು ಮತ್ತು ನಿಧಾನವಾಗಿ ಜೀರ್ಣವಾಗುವ ಕಾರ್ಬೋಹೈಡ್ರೇಟ್ಸ್ಗಳ ಬೇಳೆಕಾಳುಗಳು ನಿಮ್ಮ ಹೊಟ್ಟೆಯ ಕೊಬ್ಬನ್ನು ಕರಗಿಸುವಾಗ ದೀರ್ಘಕಾಲದವರೆಗೆ ಹೊಟ್ಟೆ ತುಂಬಿರುವ ಅನುಭವವನ್ನು ನೀಡುತ್ತದೆ. ಬೇಳೆಕಾಳುಗಳು ಫೋಲೇಟ್, ಮ್ಯಾಂಗನೀಸ್ ಮತ್ತು ಕಬ್ಬಿಣ ಕಬ್ಬಿಣದ ಸಮೃದ್ಧ ಮೂಲಗಳಾಗಿವೆ. ಐದನೆಯದು ಮೆಣಸಿನಕಾಯಿ. ಮಸಾಲೆಯುಕ್ತ ಆಹಾರವು ಕೊಬ್ಬನ್ನು ಕರಗಿಸಲು ಉತ್ತಮ ಮಾರ್ಗವಾಗಿದೆ ಎಂದು ನೀವು ಮೊದಲು ಕೇಳಿರಬೇಕು. ಏಕೆಂದರೆ ನಿಮ್ಮ ಆಹಾರದಲ್ಲಿ ಮಸಾಲೆ ಅಂಶವನ್ನು ಹೆಚ್ಚಿಸಲು ಮೆಣಸಿನಕಾಯಿಗಿಂತ ಉತ್ತಮ ಸಸ್ಯಾಹಾರಿ ಭಾರತೀಯ ಆಹಾರ ಯಾವುದು ನೀವು ಹೇಳಿ? ಹೌದು, ನೀವು ಮೆಣಸಿನಕಾಯಿಯನ್ನು ದೇಹದಲ್ಲಿ ಮೆಣಸಿನಕಾಯಿಯನ್ನು ಸೇವಿಸಿದಾಗ ಉತ್ಪತ್ತಿಯಾಗುವ ಶಾಖವು ಹೆಚ್ಚಿನ ಕ್ಯಾಲೋರಿಗಳನ್ನು ಬಳ ಬಳಸಿಕೊಳ್ಳುತ್ತದೆ ಮತ್ತು ದೇಹದಲ್ಲಿನ ಕೊಬ್ಬಿನ ಪದರಗಳನ್ನು ಆಕ್ಸಿಡೀಕರಿಸುತ್ತದೆ. ಆರನೆಯದು ಕ್ಯಾರೆಟ್. ಕ್ಯಾರೆಟ್ ಒಂದು ಅದ್ಭುತ ತರಕಾರಿಯಾಗಿದ್ದು, ಕ್ಯಾರೆಟ್ ಭಾರತೀಯ ಮನೆಯಲ್ಲಿ ಅತ್ಯಂತ ಜನಪ್ರಿಯ ತರಕಾರಿಗಳಲ್ಲಿ ಒಂದಾಗಿದೆ. ಇದು ಕಡಿಮೆ ಕ್ಯಾಲೋರಿಗಳನ್ನು ಹೊಂದಿದೆ ಮತ್ತು ನೀವು ಹೊಟ್ಟೆಯ ಕೊಬ್ಬನ್ನು ಕರಗಿಸಲು ಪ್ರಯತ್ನಿಸುತ್ತಿರುವಾಗ ನಿಮ್ಮ ಆಹಾರದಲ್ಲಿ ಸೇರಿಸಿಕೊಳ್ಳಲು ಇದು ಸಂಪೂರ್ಣ ತರಕಾರಿಯಾಗಿದೆ. ಕರಗುವ ಮತ್ತು ಕರಗದ ನಾರುಗಳಿಂದ ಸಮೃದ್ಧವಾಗಿರುವ ಕ್ಯಾರೆಟ್ ತೂಕ ಇಳಿಸುವ ಸಸ್ಯಾಹಾರಿ ಭಾರತೀಯ ಆಹಾರವಾಗಿದೆ. ಇದನ್ನು ನಿಮ್ಮ ಸಲಾಡ್ ಅಥವಾ ಕರಿಗೆ, ಸಬ್ಜಿಗೆ ಸಹ ಸೇರಿಸಿಕೊಳ್ಳಬಹುದು ಅಥವಾ ನೀವು ಅದನ್ನು ನಿಮ್ಮ ಸ್ಮೂತಿಯಲ್ಲಿ ಕೂಡ ಸೇರಿಸಬಹುದು. ಏಳನೇದು ಕುಂಬಳಕಾಯಿ. ಹೆಚ್ಚಾಗಿ ನೀರನ್ನು ಒಳಗೊಂಡಿರುವ ಕುಂಬಳಕಾಯಿ ಕಡಿಮೆ ಕ್ಯಾಲೋರಿಗಳನ್ನು ಹೊಂದಿದೆ ಮತ್ತು ಇನ್ನೂ ಅನೇಕ ಪೋಷಕಾಂಶಗಳು ಮತ್ತು ನಾರುಗಳನ್ನು ಹೊಂದಿರುತ್ತದೆ. ಈ ತರಕಾರಿಯು ಅನೇಕ ಪ್ರಯೋಜನಗಳನ್ನು ಹೊಂದಿದ್ ಹೊಂದಿದ್ದು ಅದರಲ್ಲಿ ಇದು ಹೊಟ್ಟೆಯ ಕೊಬ್ಬನ್ನು ಸಹ ಕರಗಿಸಲು ಸಹಾಯ ಮಾಡುತ್ತದೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ ಮತ್ತು ಇತರರಿಗೂ ಶೇರ್ ಮಾಡೋದನ್ನು ಮರಿಬೇಡಿ.